ಹಾಯ್ ಹಲೋ ನಮಸ್ಕಾರ welcome back to my new video K K R versus D C ಡೆಲ್ಲಿಯಲ್ಲಿ ನಡೆದಿದ್ದ ಪಂದ್ಯ ಸತತ ಗೆಲುವು ಆ, ಸತತ ಗೆಲುವು ಅಲ್ಲ ಸತತ ಸೋಲು ಡಿ ಸಿಗೆ ಗೆಲುವಿನ ಹಾದಿ ಹಿಡಿದ್ರು ಅಂತಲೇ ಹೇಳಬೇಕು ಕೆ ಕೆ ಆರ್ ಅವರು ಕೆ ಕೆ ಆರ್ ಗೆಲ್ಲುತ್ತೆ ಅಂತಲೂ ಆಲ್ಮೋಸ್ಟ್ ಎಲ್ಲರೂ ಪ್ರೆಡಿಕ್ಟ್ ಮಾಡ್ತಿದ್ರು ನಾರ್ಮಲಾಗಿ ಜಾಸ್ತಿ ಜನ ಬಟ್ ಕಮ್ ಬ್ಯಾಕ್ ಮಾಡಿದ್ರು ಒಳ್ಳೆ ಕಮ್ ಬ್ಯಾಕ್ ಮಾಡಿದ್ರು ಆ ಥರ ಆ ಥರ ಅಂದ್ಕೊಂಡೇನೋ ಬ್ಯಾಟಿಂಗ್ ಎಲ್ಲ ಯಾರಾದರೂ ವಿಜೃಂಭಣೆಯಿಂದ ಆಡಿದ್ರ ಅಂದರೆ ಇಲ್ಲ ಇಲ್ಲ ಅಂತಲೇ ಹೇಳಬೇಕು ಯಾರೂ ಹಾಫ್ ಸೆಂಚುರಿ ಮಾಡಿಲ್ಲ ಬಟ್ ಎಲ್ಲ ಒಳ್ಳೆ ಪಾರ್ಟ್ ಒಳ್ಳೊಳ್ಳೆ ಸ್ಕೋರ್ಸ್ನ ಒಳ್ಳೆ ಸ್ಟ್ರೈಕ್ ರೇಟಲ್ಲಿ ಕಲೆ ಹಾಕಿ ಇನ್ನೂರ ನಾಲ್ಕು ರನ್ ಒಂಬತ್ತು ವಿಕೆಟ್ಗೆ ಫಸ್ಟ್ ಪಾರ್ಟ್ನರ್ಶಿಪ್ ಬಂದಿದ್ದು ನೋಡಿದಾಗ ನರೇಂದ್ರ ಮತ್ತು ಗುರ್ಬಾಜ್ ನಾನು ಅನ್ಕೊಂಡೆ ಆಲ್ಮೋಸ್ಟ್ ಸಿಕ್ಸ್ ಓವರ್ಗೆ ಎಪ್ಪತ್ತು ಚಿಲ್ಲರೆ ಎಂಬತ್ತು ಚಿಲ್ಲರೆನೋ ಇದ್ದರು ಒಂದು ಇನ್ನೂರ ಇಪ್ಪತ್ತು ಇನ್ನೂರ ನಲ್ವತ್ತು ಈಸಿಯಾಗಿ ಹೊಡಿತಾರೆ ಅನ್ಕೊಂಡೆ ಬಟ್ ಒಂದು ಇಪ್ಪತ್ತು ರನ್ ಶಾರ್ಟ್ ಅಂತಲೇ ಹೇಳಬೇಕು ಕೆ ಕೆ ಆರ್ ಅವರ ಅವ್ರಿಗೆ ಬಂದಿದ್ದ ಓಪನಿಂಗ್ ಇದಕ್ಕೆ ಪಾರ್ಟ್ನರ್ಶಿಪ್ಗೆ ಇನ್ನೂರು ರನ್ ಕಮ್ಮಿನ ಆ್ಯಕ್ಚುಲಿ ನಾನು ಅನ್ಕೊಂಡೆ ಒಂದು ಇನ್ನೂರ ಮೂವತ್ತು ಇನ್ನೂರ ನಲ್ವತ್ತು ಹೊಡಿಬೋದು ಅಂತ ಬಟ್ ತುಂಬ ಕಮ್ಮಿ ಹೊಡೆದ್ರು ಇನ್ನೂರ ನಾಲ್ಕು ರನ್ ಒಂಬತ್ತು ವಿಕೆಟ್ ಕಳ್ಕೊಂಡು ಗುರ್ಬಾಜು ನರೇನು ಸಖತ್ ಆಡಿದ್ರು ಆ್ಯಕ್ಚುಲಿ ನರೇನ್ ಶೋ ಅಂತ ಹೇಳಬೇಕು ನಿನ್ನೆ ಫುಲ್ ಕಂಪ್ಲೀಟ್ ಡಾಮಿನೇಷನ್ ನರೇನ್ ಕಡೆಯಿಂದ ಬ್ಯಾಟಿಂಗಲ್ಲಿ ಬೌಲಿಂಗಲ್ಲಿ ಒಳ್ಳೆ ಕ್ಯಾ ರನ್ಔಟ್ ಮಾಡಿದ್ರು ಯಾರ್ದು ಕೆ ಅದು ಕೆ ಎಲ್ ರಾಹುಲ್ದು ಆಮೇಲೆ ಮಾತಾಡೋದು ಗುರ್ಬಾಜು ಮತ್ತು ನರೇನು ಮೂರು ಓವರ್ಗೆ ನಲವತ್ತು ಚಿಲ್ಲರೆ ಏನೋ ಇದ್ದರು ಅದಾದಮೇಲೆ ಸ್ಟಾರ್ಕ್ ಬಂದು ಮೂರನೇ ಓವರಲ್ಲಿ ಗುರ್ಬಾಜ್ನ ಔಟ್ ಮಾಡಿದ್ರು ಒಳ್ಳೆ ಯಾರ್ಕರ್ ಹಾಕಿ ಅದು ಜಸ್ಟ್ ಬ್ಯಾಟ್ ಬ್ಯಾಟ್ಗೆ ಟಚ್ ಆಗಿ ಬಾಲ್ ಈ ಕಡೆಯಿಂದ ಕೀಪರ್ ಪೋರೆಲ್ ಒಳ್ಳೆ ಕ್ಯಾಚ್ ಹಿಡಿದಿದ್ದು ಮಾತ್ರ ಅದು ಅದು ಸಖತ್ ಕ್ಯಾಚ್ ಅದು ಕ್ಯಾರಿ ಮೇ ಬಿ ಬಿಟ್ಬಿಡ್ತಾರೆ ಅಂದ್ಕೊಂಡಿದ್ವಿ ರಿವ್ಯೂ ತೊಗೊಂಡ್ರು ಔಟ್ ಆಯಿತು ಅವ್ರಿಗೆ ಗೊತ್ತಾಗಿಲ್ಲ ನಾನು ಟಚ್ ಮಾಡಿದ್ದೀನಿ ನಾನು ಟಚ್ ಮಾಡಿಲ್ಲ ಏನೂ ಗೊತ್ತಾಗಿಲ್ಲ ಸುಮ್ಮನೆ ರಿವ್ಯೂ ತೊಗೊಂಡ್ರು ಗುರ್ಬಾಜ್ ಹೋದ್ಮೇಲೆ ಬಂದಿದ್ದ ಅಜಿಂಕ್ಯ ರಹಾನೆ ಅವರೊಂದು ಹದಿನಾಲ್ಕು ಬಾಲ್ಗೆ ಇಪ್ಪತ್ತಾರು ರನ್ ಅಕ್ಷರ್ ಪಟೇಲ್ ನಿನ್ನೆ ಆ್ಯಕ್ಚುಲಿ ಲಾಸ್ಟ್ ಮ್ಯಾಚ್ಗಳಲ್ಲಿ ಅವ್ರಿಗೆ ವಿಕೆಟೇ ಬರ್ತಿದ್ದಿಲ್ಲ ಈ ಮ್ಯಾಚಲ್ಲಿ ಎರಡು ವಿಕೆಟ್ ಏನೋ ತೆಗೆದಿದ್ದಾರೆ ಅಕ್ಷರ್ ಪಟೇಲ್ ಎರಡು ಹೌದು ಎರಡು ವಿಕೆಟ್ ಅಕ್ಷರ್ ಪಟೇಲ್ಗೆ ಆ, ರಹಾನೆ ಔಟ್ ಮಾಡ್ತಾರೆ ಮಿಡ್ ವಿಕೆಟ್ ಮೇಲೆ ಒಂದು ಸಿಕ್ಸ್ ಹೊಡಿತಾರೆ ರಹಾನೆ ರಹಾನೆ ಪವರ್ ಪ್ಲೇಯಲ್ಲಿ ಈ ಈ ವರ್ಷ ಲಾಸ್ಟ್ ಇಯರ್ ಚೆನ್ನಾಗಿ ಆಡಿದ್ರು ಸಿ ಎಸ್ ಕೆಗೆ ಬಟ್ ಈ ವರ್ಷ ಎಸ್ಪೆಷಲಿ ಪವರ್ ಪ್ಲೇಲಂತೂ ಸಖತ್ತಾಗಿ ಆಡ್ತಿದ್ದಾರೆ ಬ್ಯಾಟಿಂಗು ರಹಾನೆ ಅದಾದ್ಮೇಲೆ ಡಿಪ್ ಆಗ್ತಿದೆ ಅವ್ರದ್ದು ಪವರ್ ಪ್ಲೇ ಆದಮೇಲೆ ಬಟ್ ನಿನ್ನೆ ಅಷ್ಟೇನು ಇನ್ನಿಂಗ್ಸ್ನ ಬಿಲ್ಡ್ ಮಾಡೋಕ್ಕಾಗಿಲ್ಲ ಇಪ್ಪತ್ತಾರು ರನ್ಗೆ ಔಟ್ ಆದರು ಅದಾದ್ಮೇಲೆ ಬಂದು ರಘುವಂಶಿ ಮತ್ತು ರಘುವಂಶಿ ಮೂವತ್ತೆರಡು ರನ್ಗೆ ನಲ್ವತ್ನಾಲ್ಕು ಬಾಲು ಅವರು ವೆಂಕಟೇಶ್ ಅಯ್ಯರ್ ಅಂತೂ ಪ್ರೆಷರ್ ಅವ್ರ ಕೈಲಿ ಹ್ಯಾಂಡಲ್ ಮಾಡೋಕ್ಕಾಗ್ತಿಲ್ಲ ಅಂತ ಅನಿಸ್ತಿದೆ ನನಗಂತೂ ಪಂತು ವೆಂಕಟೇಶ್ ಅಯ್ಯರು ಒಂದೇ ಒಂದು ಇನ್ನಿಂಗ್ಸ್ ಚೆನ್ನಾಗಿ ಆಡಿದ್ರು ವೆಂಕಟೇಶ್ ಅಯ್ಯರು ಅರವತ್ತು ಅರವತ್ತು ಬಾಲ್ ಇಪ್ಪತ್ತು ಬಾಲು ಇಪ್ಪತ್ತೈದು ಬಾಲಲ್ಲಿ ಅದಾದ್ಮೇಲೆ ಮತ್ತೆ ಒಂತ ಒಳ್ಳೆ ಇನ್ನಿಂಗ್ಸ್ ಬಂದಿಲ್ಲ ಅವ್ರ ಕಡೆಯಿಂದ ಕಷ್ಟ ಇದೆ ಇದೇ ಥರ ಆದರೆ ಪ್ರೈಸ್ ಟ್ಯಾಗ್ ಎಷ್ಟು ತಲೆನೋವು ಆ- ಆ- ಮಾಡುತ್ತೆ ಅಂದರೆ ಪಾಪ ಪ್ಲೇಯರ್ಸ್ಗೆ ಅವ್ರು ಅನ್ಕೊಂಡು ಇಲ್ಲ ವೆಂಕಟೇಶ್ ಅಯ್ಯರ್ ಅನ್ಕೊಂಡು ಇದ್ದಿಲ್ಲ ಅನ್ಸುತ್ತೆ ನಾನು ಇಷ್ಟೊಂದು ಹೈ ಪ್ರೈಸ್ ಹೋಗ್ತೀನಿ ಅಂತ ಆರ್ ಸಿ ಬಿಗೆ thanks ಇಟ್ಕೊಂಡಿರ್ತಾರೆ ಬಟ್ ಇವಾಗ ಅವ್ರಿಗೆ ಅಯ್ಯೋ ಯಾಕಾದ್ರೂ ಆಯ್ತಾ ಇದು ಒಳ್ಳೆ ಗೇಮ್ ಎಂಥದ್ದು ದುಡ್ಡು ಬಂತ ಲಾಸ್ಟ್ಗೆ ಅಷ್ಟೇ ವೆಂಕಟೇಶ್ ಅಯ್ಯರ್ ಕಡೆಯಿಂದ ಎಂಥ ರನ್ಸ್ ಇಲ್ಲ ರಿಂಕು ಸಿಂಗ್ ಒಂದು ಲೈಫ್ ಸಿಕ್ತು ಸ್ಟಾರ್ಟಿಂಗಲ್ಲಿ ಅದನ್ನ ಎನ್ಕ್ಯಾಶ್ ಮಾಡ್ಕೊಂಡು ಇಪ್ಪತ್ತೈದು ಬಾಲ್ ಮೂವತ್ತಾರು ರನ್ ಇನ್ನೂ ಚೆನ್ನಾಗಿ ಆಡ್ತಾರೆ ಅನ್ಕೊಂಡಿದ್ದೆ ರಸಲ್ ಬರ್ತ್ಡೇ ಬಾಯ್ ನಿನ್ನೆ ಅವರು ಏನೋ ಅಷ್ಟು ಮೋಡಿ ಮಾಡಿಲ್ಲ ಒಂದು ಹದಿನೇಳು ರನ್ ಹೊಡೆದು ಒಂಬತ್ತು ಬಾಲ್ಗೆ ಇದೆಲ್ಲ ಕಲೆ ಹಾಕಿ ಇನ್ನೂರ ನಾಲ್ಕು, ಒಂಬತ್ತು ವಿಕೆಟ್ ಕಳ್ಕೊಂಡು. ಎಲ್ಲರಿಗೂ ವಿಕೆಟ್ ಬಂದಿದೆ. ಮಿಚೆಲ್ ಸ್ಟಾರ್ಕ್ ಮೂರು ವಿಕೆಟು. ಲಾಸ್ಟಲ್ಲಿ ಹ್ಯಾಟ್ರಿಕ್ ಆಗೋ ಚಾನ್ಸ್ ಇತ್ತು ಮಿಚೆಲ್ ಸ್ಟಾರ್ಕ್ಗೆ ಲಾಸ್ಟ್ ಓವರಲ್ಲಿ. ರಸಲ್ದು ರನ್ಔಟು, ರೋಮನ್ ಪವಲ್ಲು, ಅದಾದಮೇಲೆ ರೋಮನ್ ಪವಲ್ ಆದಮೇಲೆ ಇನ್ನೊಬ್ರದ್ದು ಯಾರ್ದೋ ವಿಕೆಟ್ ಆಯಿತು ಅವ್ರಿಗೆ, ಸ್ಟಾರ್ಕ್ಗೆ. ಅನ್ಕುಲ್ ರಾಯ್ದು, ಅನ್ಕುಲ್ ರಾಯ್ ಕ್ಯಾಚ್ ಹಿಡ್ದಿದ್ದು ನೋಡಬೇಕು. ಚಮೀರ ಒಳ್ಳೆ ಕ್ಯಾಚ್ ಹಿಡಿದ್ರು. ಲಾಸ್ಟ್ ಟೈಮು ಎಸ್ ಆರ್ ಎಚ್ ಮೇಲೆ, ಸಾರಿ, ಸಿ ಎಸ್ ಕೆ ಮೇಲೆ ಎಸ್ ಆರ್ ಎಚ್ ಅಲ್ಲಿ ಒಬ್ಬರು ಹಿಡಿದ್ರು ಬರ್ಡ್ ಥರ, ಸೇಮ್ ಅದೇ ಥರ. ಅವರಾದ್ರೆ ಒಂದು ಕೈಯಲ್ಲಿ ಹಿಡಿದಿದ್ದು, ಇವ್ರು ಎರಡು ಕೈಯಲ್ಲಿ ಡೈ ಹೊಡೆದು ಹಿಡಿದಿದ್ದು. ಸಖತ್. ಏನಪ್ಪ ಶ್ರೀಲಂಕನ್ ಪ್ಲೇಯರ್ಸ್, ಆ ಕಡೆನೂ ಶ್ರೀಲಂಕಾ ಪ್ಲೇಯರು, ಈ ಕಡೆನೂ ಶ್ರೀಲಂಕಾ ಪ್ಲೇಯರು. ಮೆಂಡಿಸಾ ಅವ್ರ ಹೆಸರು ಗೊತ್ತಿಲ್ಲ ನನಗೆ, ಹೆಸರು ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು. ನೆನ್ನೆ ಹಿಡಿದಿದ್ದು ಮಾತ್ರ catch Chameera one of the best catches ನಾನು ನೋಡಿದ್ದು. ಆ ಥರ ಹಿಡಿಯೋದು ತುಂಬ ಕಷ್ಟ. ಗ್ಲೇ ಇವರೆಲ್ಲ ಯಾರು ಮೇಲೆ ಹಾರಿ ಹಿಡಿಯೋದು ಅದೋಕೆ, ಈ ಥರ ಡೈ ಹೊಡೆದು, ಅಡ್ಡ ಡೈ ಹೊಡೆದು ಹಿಡಿಯೋದು ಎರಡು, ಅದು ಎರಡು ಕೈಯಿಂದನೂ. ಫ್ಲೂ ಒಂದು ಕೈಯಲ್ಲಿ ಹಿಡಿದ್ರೆ ಫ್ಲೂಕ್ ಅಂತ ಅನ್ಕೋಬೋದು, ಬಟ್ ಎರಡು ಕೈಯಲ್ಲೂ ಕಡ ಕರೆಕ್ಟಾಗಿ ಮಿಡಲ್ಗೆ ಬಾಲ್ ಬಂದು ಬಿತ್ತು. ಸಖತ್ ಕಷ್ಟ ಆ ಥರ ಆಡೋದು. ಇದಾದಮೇಲೆ ಡಿ ಸಿ ಅವರು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋದು. ಆಸ್ it is Faf ಇದ್ಮೇಲೆ ಅವರೇ ಓಪನ್ ಮಾಡಬೇಕು ಪೋರೆಲ್ ಜೊತೆ. ಪೋರೆಲ್ ಬೇಗ ಔಟ್ ಆಗ್ಬಿಟ್ರು. ಅನ್ಕುಲ್ ರಾಯ್ ಬಂದು ಬ್ರೇಕ್ ಥ್ರೂ ತಂದ್ಕೊಟ್ರು. ನೆನ್ನೆ ಅವ್ನು ಚೇಂಜ್ ಮಾಡಿದ್ರು, ಅನ್ಕುಲ್ ರಾಯ್ ಟೀಮಲ್ಲಿ ಬಂದಿದ್ರು. ಅದಾದಮೇಲೆ ಡೂಪ್ಲೆಸಿಸು ಮತ್ತು ಕರುಣ್ ನಾಯರ್. ಕರುಣ್ ನಾಯರ್ ಒನ್ ಮ್ಯಾಚ್ ವಂಡರ ಅಂತ ಅನ್ಸ್ತು. ಇದು ನಾರ್ಮಲ್ ಡೊಮೆಸ್ಟಿಕ್ ಕ್ರಿಕೆಟಲ್ಲೆಲ್ಲ ಅಷ್ಟು ಚೆನ್ನಾಗಿ ಆಡಿ I P L ಬಂದಿದ್ದ ಮ್ಯಾಚಲ್ಲಿ ಚೆನ್ನಾಗಿ ಆಡಿದ್ರು, ಬಟ್ ಆ ಮ್ಯಾಚ್ ಸೋತ್ರು. ಯೂಸ್ ಇಲ್ಲ ಅವ್ರಿಗೆ, ಡಿ ಸಿ ಅವ್ರಿಗೆ. ಅದಾದ್ಮೇಲೆ ಕಂಟಿನ್ಯೂಸ್ ಆಗಿ ಒಂದು ಒಳ್ಳೆ ಇನ್ನಿಂಗ್ಸ್ ಬಂದಿಲ್ಲ, ಬಟ್ ಒಳ್ಳೆ ಫೀಲ್ಡಿಂಗಲ್ಲಿ ಮಾತ್ರ ಒಳ್ಳೆ ರನ್ಔಟ್ ಮಾಡ್ತಾರೆ, ಕ್ಯಾಚ್ ಹಿಡಿತಾರೆ. ನೆನ್ನೆ ಒಂದು ಮಿಸ್ಫೀಲ್ಡು ಮಾಡಿದ್ರು ಅವರು. ತುಂಬ ರೇರು ಫೀಲ್ಡಿಂಗಲ್ಲಿ ಈ ಥರ ಮಿಸ್ಫೀಲ್ಡ್ ಎಲ್ಲ ಮಾಡೋದು. ಒಂದು ಫೋರ್ ಹೋಯ್ತು ಅವ್ರ ಕಡೆಯಿಂದ, ಅದೊಂದು ಪ್ರಾಬ್ಲಮ್ ಆಯಿತು. ಅದಾದ್ಮೇಲೆ ಕರುಣ್ ನಾಯರ್ ಏನೂ ಮೋಡಿ ಮಾಡಿಲ್ಲ, ಒಂದು ಹದಿನೈದು ರನ್ನೇ ಹೊಡೆದ್ಬಿಟ್ಟು ಅವರು. ಕೆ ಎಲ್ ರಾಹುಲ್ದು, ಕೆ ಎಲ್ ರಾಹುಲ್ ಏನು ಅಂತ ಗೊತ್ತಿಲ್ಲ, ಆರ್ ಸಿ ಬಿ ಮೇಲೆ ಯಾವಾಗ ಆಡಿ ಚೆನ್ನಾಗಿ ಆಡಿರ್ತಾರೆ, ಅದಾದ್ಮೇಲೆ ಫುಲ್ ಫ್ಲಾಪ್ ಆಗ್ಬಿಡುತ್ತೆ. ಅವ್ರ ಟೀಮ್ ಸೋಲ್ತಾರೆ, ಆಯ್ತಾ, ಅವ್ರ ಪರ್ಫಾರ್ಮೆನ್ಸ್ ಬರಲ್ಲ ಚೆನ್ನಾಗಿ. ಲಾಸ್ಟ್ ಟೈಮ್ ಪಂಜಾಬಲ್ಲೂ ಅವ್ರು ಇದ್ದಾಗ ಹಂಗೆ ಒಂದ್ಸರಿ ಆರ್ ಸಿ ಬಿ ಮೇಲೆ ಚೆನ್ನಾಗಿ ಆಡಿದ್ಮೇಲೆ ಅವ್ರ ಫುಲ್ ಟೀಮೇ ಇಲ್ದಂಗೆ ಆಗೋಯ್ತು, ಒಂಥರ ಡಾ ಇದಾಗೋಯ್ತು ಅವ್ರದ್ದು, ಡೆಮಾಲಿಷ್ ಆಗೋಯ್ತು ಅವ್ರ ಟೀಮು. ಗೊತ್ತಿಲ್ಲ, ಆರ್ ಸಿ ಬಿ ಅವ್ರ ಶಾಪ ಅನ್ಸುತ್ತೆ ಅವ್ರಿಗೆ. ನೆನ್ನೆನೋ ರನ್ಔಟ್, ಎಂಥ ಬ್ಯೂಟಿಫುಲ್ ರನ್ಔಟ್ ನರೇನ್ ಕಡೆಯಿಂದ. ನೆನ್ನೆ ನರೇನ್ ಕ್ಯಾಪ್ಟನ್ಸಿ ಮಾಡಿದ್ರು ಅನ್ಸುತ್ತೆ ಸೆಕೆಂಡ್ ಹಾಫಲ್ಲಿ ಫೀಲ್ಡಿಂಗ್ ಮಾಡುವಾಗ. ರಹಾನೆ ಡಗೌಟಲ್ಲಿ ಕೂತಿದ್ರು. ಅದಾದ್ಮೇಲೆ ಬಂದಿದ್ದು ಅಕ್ಷರ್ ಪಟೇಲು. ಅಕ್ಷರ್ ಪಟೇಲು ಫ್ಯಾಫ್ ಡುಪ್ಲೆಸಿಸ್ ಆಡ್ಬೇಕಾದ್ರೆ ಚಾನ್ಸ್ ಇದೆ ಅಂತ ಅನಿಸ್ತು. ಒಳ್ಳೊಳ್ಳೆ ಬೌಂಡ್ರಿಗಳು ಹೊಡೆದ್ರು. ಅವ್ರಿಗೆ ಇಂಜುರಿ ಆಗಿತ್ತು ಅಕ್ಷರ್ ಪಟೇಲ್ಗೆ, ಆದರೂ ಬಂದು ಒಳ್ಳೆ ಇನ್ನಿಂಗ್ಸ್ ಮಾತ್ರ ಬೀಸಿದ್ರು. ಇಪ್ಪತ್ತ್ಮೂರು ಬಾಲ್ ನಲವತ್ತ್ಮೂರು ರನ್ನು ಬೀಸಿ ಬೀಸಿ ಬೀಸದೆ ಸುಮ್ಮನೆ. ಅದನ್ನು ಬಂದು ನರೇನ ಬ್ರೇಕ್ ಥ್ರೂ, ಫ್ಯಾಫ್ ಡುಪ್ಲೆಸಿಸ್ನ ನರೇನ ಔಟ್ ಮಾಡಿದ್ರು. ಆಮೇಲೆ ಅಕ್ಷರ್ ಪಟೇಲ್ನ ಒಳ್ಳೊಳ್ಳೆ ಬ್ರೇಕ್ ಥ್ರೂ ತಂದು ಕೊಟ್ರು ಅವ್ರು. ಅಕ್ಷರ್ ಪಟೇಲ್ನು ನರೇನ ಔಟ್ ಮಾಡಿದ್ದು. ಅದಾದಮೇಲೆ ಕ್ರಿಸ್ಟನ್ ಸ್ಟಬ್ಸು ಲಾಸ್ಟ್ ಓವರಲ್ಲಿ ಅವರು ಔಟ್ ಆದರು, ವಿಕೆಟ್ ಕೊಟ್ಟರು ರಸಲ್ಗೆ, ಬೋಲ್ಡ್ ಆದರು. ವಿಪ್ರಾಜ್ ನಿಗಮು ರಸಲ್ಗೆ ಲಾಸ್ಟ್ ಓವರಲ್ಲಿ, ಸಾರಿ, ಕ್ರಿಸ್ಟನ್ ಸ್ಟಬ್ಸು ನರೇನ್ಗೆ ಮೂರು ವಿಕೆಟ್ ಸಿಕ್ತು ನರೇನ್ಗೆ. ಕ್ರಿಸ್ಟನ್ ಸ್ಟಬ್ಸು ಒಳ್ಳೊಳ್ಳೆ ವಿಕೆಟ್, ಕ್ರಿಸ್ಟನ್ ಸ್ಟಬ್ಸು, ಅಕ್ಷರ್ ಪಟೇಲು, ಬ ಫ್ಯಾಫ್ ಡುಪ್ಲೆಸಿಸ್, ಈ ಮೂರು ಜನನು ಬಿಗ್ ಹಿಟ್ಟಿಂಗ್ ಪ್ಲೇಯರ್ಸು.
ಯಾವ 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 ಟೈಮಲ್ಲಾದರೂ ಇನ್ನಿಂಗ್ಸ್ನ ಚೇಂಜ್ ಮಾಡ್ಬಿಡ್ತಾರೆ, ರೂಪುರೇಖೆಗಳನ್ನ ಚೇಂಜ್ ಮಾಡಿ ಮ್ಯಾಚ್ನ ಗೆಲ್ಸೋಂಥ ಕ್ಯಾಪಬಿಲಿಟಿ ಇರೋ ಪ್ಲೇಯರ್ಸು. ನಂಗೆ ಅಕ್ಷರ್ ಪಟೇಲ್ ಮೇಲೆ ಯಾ ಏನಕ್ಕೆ ಇಷ್ಟ ಇಲ್ಲ ಅಂದರೆ, ಒಳ್ಳೆ ಇನ್ನಿಂಗ್ಸ್ ಆಡ್ತಾರೆ, ಬಟ್ ಲಾಸ್ಟ್ವರೆಗೂ ತೊಗೊಂಡೋಗಲ್ಲ, ಬೇಗ ಔಟ್ ಆಗ್ಬಿಡ್ತಾರೆ. ಅದೊಂದು ಪ್ರಾಬ್ಲಮ್ ಅಕ್ಷರ್ ಪಟೇಲ್ದು. ನೆನ್ನೆನೂ ಅದೇ ಥರ ಆಗಿದ್ದು. ಒಂದು ಸ್ವಲ್ಪ ಸಾಥ್ ಕೊಟ್ಟು ಇನ್ನೂ ಇದ್ದಿದ್ರೆ ಒಂದು ಹದಿನಾ ಹದಿನೇಳು ಹದಿನೆಂಟು ಓವರ್ವರೆಗೂ ಇದ್ದಿದ್ದಿದ್ರೆ ಮ್ಯಾಚು, ಫ್ಯಾಫು ಮತ್ತು ಇವರಿಬ್ಬರೇ ಆಡಿದಿದ್ರೆ ಮೇ ಬಿ ಚೇಂಜ್ ಆಗ್ತಿತ್ತು. ಅಷ್ಟೇನು ರನ್ ರೇಟ್ ಏನು ಜಾಸ್ತಿ ಇದ್ದಿಲ್ಲ, ಹತ್ತತ್ತು ಬೇಕಿತ್ತು ಒಂದು ಓವರ್ಗೆ, ಒಂದು ಬೌಂಡ್ರಿ ಒಂದು ಬೌಂಡ್ರಿ ಹೊಡೆದು ಒಂದು ಸಿಂಗಲ್ಸ್ ತೊಗೊಂಡಿದ್ರೆ ಆಗಿರೋದು. ಬಟ್ ಏನಕ್ಕೆ ಹರಿ ಬರಿ ಮಾಡಿದ್ರೆ ಗೊತ್ತಿಲ್ಲ. ಅದರಿಂದನೇ ಸಿ ಅದೇ ಹೇಳೋದು, ಕೊಹ್ಲಿ ಅಂತ ಪ್ಲೇಯರು ಆರ್ ಸಿ ಬಿ ಟೀಮ್ಗೆ ಅವ್ರಿಗೆ ಏನು ಪರ್ಫಾರ್ಮೆನ್ಸ್ ಮಾಡ್ತಿದ್ರೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆ ಥರ ಆ್ಯಂಕರ್ ರೋಲ್ ಆಡೋದು ಅಂತ. ಇದ್ರ ಇದೇ ಇದೇ ರೀಸನ್ಗೆ ಆ ಥರ ಯಾರಾದರೂ ಒಬ್ಬರು ಆ ಥರ ಆಡಿದಿದ್ರೆ ಮ್ಯಾಚ್ನ ಗೆಲ್ತಿದ್ರು. ಎಲ್ಲ ಬಿಗಿ ಬಿಗಿಟ್ ಹೊಡೆಯಕ್ಕೆ ಹೋಗೋದು, ಔಟ್ ಆಗೋದು. ಇವಾಗ ಡುಪ್ಲೆಸಿಸ್ ಸೆಟ್ ಆಗಿದ್ರು, ಲಾಸ್ಟ್ವರೆಗೂ ಇಡ್ಬೇಕು ಇರಬೇಕಿತ್ತು ಅವರು. ಅವರೂ ಅದೇ ಮಾಡಿದ್ರು. ಅದೇ ಎಲ್ಲರೂ ಹೇಳ್ತಾ ಇರ್ತಾರಲ್ಲ, ಕೊಹ್ಲಿ ಏನು ಟೆಸ್ಟ್ ಇನ್ನಿಂಗ್ಸ್ ಆಡಿದ್ರು ಅದು ಇದು ಅಂತ. ನೋಡಿದ್ರ ಆ ಥರ ಆಡಿಲ್ಲ ಅಂದ್ರೆ ಮ್ಯಾಚ್ ಈ ಗೆಲ್ಲೋ ಮ್ಯಾಚ್ ಎಲ್ಲ ಸೋಲ್ತಿರ್ತಾರೆ ಈ ಥರ. ಡಿ ಸಿ ಅವ್ರಿಗೂ ನೆನ್ನೆ ಅದೇ ಆಗಿದ್ದು. ಅದಾದ್ಮೇಲೆ ವಿಪ್ರಾಜ್ ನಿಗಮ್ ಸ್ವಲ್ಪ ಭಯ ಬೀಳ್ಸಿದ್ರು ಅಂತಾನೆ ಹೇಳ್ಬೇಕು. ಬಟ್ ರಸಲ್ ಬಂದು ಅವರು ಸೋಲೋ ಮ್ಯಾಚಲ್ಲಿ ಚೆನ್ನಾಗಿ ಆಡೋ ಥರ ಆಯಿತು. ವಿಪ್ರಾಜು ಹತ್ತೊಂಬತ್ತು ನಾಲ್ಕು ಮೂವತ್ತೆಂಟು ರನ್, ಲಾಸ್ಟಲ್ಲಿ ಏನೋ ರಿವರ್ಸ್ ಸ್ಕೂಪ್, ಅವ್ರಿಗೆ ಗೊತ್ತಾಯ್ತು ಆಡೋಕ್ಕಾಗಲ್ಲ. ಲಾಸ್ಟ್ ಓವರಲ್ಲಿ ಇಪ್ಪತ್ನಾಲ್ಕು ಬೇಕಿತ್ತು, ಎರಡು ಫೋರ್ ಹೋಯ್ತು. ಅದಾದ್ಮೇಲೆ ಅವ್ರಿಗೆ ಗೊತ್ತಾಯ್ತು ಇದೇನು ಮಾಡೋಕ್ಕಾಗಲ್ಲ ಅಂತ ರಿವರ್ಸ್ ಶಾಟ್ ಹೊಡಿಯೋಕೆ ಹೋದ್ರು, ವಿಕೆಟ್ ಸಿಕ್ತು ರಸಲ್ಗೆ. ರಸಲ್ಗೆ ಎರಡು ವಿಕೆಟು, ಸರಿ ರಸಲ್ ಒಂದೇ ವಿಕೆಟ್ ಲಾಸ್ಟ್ ಓವರಲ್ಲಿ. ವರುಣ್ ಚಕ್ರವರ್ತಿನ ಹತ್ತೊಂಬತ್ತನೇ ಓವರಲ್ಲಿ ಕರ್ಕೊಂಬಂದಿದ್ದು ಸಖತ್ತು ಹೆಲ್ಪ್ ಆಯಿತು ಅನ್ಸುತ್ತೆ. ನರ ನನ್ನ ನರೇನ್ ಕಡೆಯಿಂದ ಒಳ್ಳೆ ಮೂವ್ ನಿನ್ನೆ. ಅವ್ರಿಗೂ ಒಂದು ಎರಡು ವಿಕೆಟ್ ಸಿಕ್ತು ಒಂದೇ ಓವರಲ್ಲಿ. ಅಶುತೋಷ್ ಶರ್ಮಾ ಮತ್ತು ಮಿಚೆಲ್ ಸ್ಟಾರ್ಕು. ಅಶುತೋಷ್ ಶರ್ಮಾ ಎಷ್ಟು ಡೇಂಜರಸ್ ಪ್ಲೇಯರ್ ಅಂದರೆ, ಕರೆಕ್ಟಾಗಿ ಫೀಲ್ಡ್ ನಿಲ್ಸ್ಕೊಂಡಿದ್ರು, ಅದೇ ಥರ ಬೌಲ್ ಮಾಡಿದ್ರು, ಕರೆಕ್ಟಾಗಿ ಹೋಗಿ ಕ್ಯಾ ಕೈಗೆ ಕ್ಯಾಚ್ ಸಿಕ್ತು. ನರೇನ್ ಅನ್ಸುತ್ತೆ ಕ್ಯಾಚ್ ಹಿಡಿದಿದ್ದು. ಎಲ್ಲ ಕಡೆ ನರೇನೇ ನೆನ್ನೆ ಫುಲ್ ನರೇನ್ ಶೋ ಅಂತಲೇ ಹೇಳಬೇಕು. ಎಸ್ ಆರ್ ಕೆ ನೆನ್ನೆ ನೋಡಿದ್ರೆ ಅವ್ರದ್ದು ಅವ್ರ ಮಕ್ಕಳಿಗಿಂತ ಇವ್ರಿಗೆ ಪ್ರಾಪರ್ಟಿ ಜಾಸ್ತಿ ಕೊಡ್ಬೇಕು ಅವ್ರು ಮಾಡಿರೋ ಕಾಂಟ್ರಿಬ್ಯೂಷನ್ ಕೆ ಕೆ ಆರ್ಗೆ. ನನಗೆ ಹಂಗೆ ಅನ್ಸುತ್ತೆ, ನರೇನ್ ಎಷ್ಟು ವರ್ಷದಿಂದ ಆಡ್ತಿದ್ದಾರೆ, ಅಷ್ಟು ವರ್ಷ ಕನ್ಸಿಸ್ಟೆಂಟಾಗಿ ಆಡ್ತಿದ್ದಾರೆ ಅಂದರೆ ಇನ್ನು ಗಂಭೀರ ಗಂಭೀರ್ ಕ್ಯಾಪ್ಟನ್ಸಿಲಂತೂ ಇನ್ನೂ ಹೇಳೋಕ್ಕೆ ಇಲ್ಲ, ಹೇಳಂಗೆ ಇಲ್ಲ ಅವರು ಯಾವ ಥರ ಕಾಂಟ್ರಿಬ್ಯೂಷನ್ ಮಾಡಿದ್ದಾರೆ ಅಂದರೆ. ಬಟ್ ಇವ್ರದ್ದು ನರೇಂದ್ ಒಂದು ಬ್ಯಾ ಏನಂದ್ರೆ, ಫಸ್ಟ್ ಬ್ಯಾಟಿಂಗ್ ಆಡುವಾಗ ಒಳ್ಳೆ ಆವ್ರೇಜಲ್ಲಿ ಆವ್ರೇಜ್ ಇದೆ ಅವ್ರಿಗೆ, ಒಳ್ಳೆ ರನ್ ಸ್ಕೋರ್ ಮಾಡ್ತಾರೆ. ಬಟ್ ಅದೇ ಚೇಸಿಂಗ್ ಅಂತ ಬಂದಾಗ ಅಷ್ಟಿಲ್ಲ. ಅದರಿಂದನೇ ಅವ್ರ ನರೇನು ಯಾವಾಗ ಯಾವಾಗ ಚೆನ್ನಾಗಿ ಆಡ್ತಾರೆ, ಎಸ್ಪೆಷಲಿ ಬೌಲಿಂಗಲ್ಲಿ ನರೇನು ಮತ್ತು ವರುಣ್ ಚಕ್ರವರ್ತಿ ಯಾವಾಗ ವಿಕೆಟ್ ತಗೊಳ್ತಾರೆ ಅವಾಗ ಗೆದ್ದಿರೋ ಚಾನ್ಸಸ್ ಜಾಸ್ತಿ ಇದೆ ಕೆ ಕೆ ಆರ್ಗೆ. ಅವ್ರು ಯಾವತ್ತು ವಿಕೆಟ್ಲೆಸ್ ಇರ್ತಾರೆ ಅವತ್ತು ಮ್ಯಾಚ್ ಸೋತಿದ್ದಾರೆ. ಸ್ಪಿನ್ನರ್ಸ್ ಪಾರ್ಟಿಗೆ ಬಂದರೆ ಅವ್ರ ಸ್ಪಿನ್ನರ್ಸು ಮ್ಯಾಚ್ ಅವ್ರದ್ದೇ ಅಂತಲೇ ಹೇಳಬೇಕು. ತುಂಬ ಕಷ್ಟ ಅವ್ರು ಸ್ಪಿನ್ನರ್ಸ್ ವಿಕೆಟ್ ತೆಗೆದು ಅಲ್ಲಿ ಅವ್ರನ್ನ ಡಾಮಿನೇಟ್ ಮಾಡಿ ಗೆದ್ದಿರೋದು ತುಂಬ ರೇರ್ ಕೆ ಕೆ ಅಂದರೆ ಸೋತಿರೋದು, ಕೆ ಕೆ ಆರ್ ಸೋತಿರೋದು. ಅವ್ರು ಪರ್ಫಾರ್ಮೆನ್ಸ್ ಮಾಡಿದಾಗೆಲ್ಲ ಗೆದ್ದಿದ್ದಾರೆ. K K R performance full ಚೆನ್ನಾಗಿರುತ್ತೆ ಅವರಿಬ್ಬರು ಪರ್ಫಾರ್ಮ್ ಮಾಡಿದಾಗ, ನರೇನು ಮತ್ತು ವರುಣ್ ಚಕ್ರವರ್ತಿ ಪರ್ಫಾರ್ಮ್ ಮಾಡಿದಾಗ.
ಇದೆಲ್ಲ ಆಗಿ ಲಾಸ್ಟಿಗೆ ಒಂಬತ್ತು ರನ್ನಿಂದ ಹನ್ನೊಂದು, ಸಾರಿ, ಹದಿನಾಲ್ಕು ರನ್ನಿಂದ ಸೋತರು ಡಿ ಸಿ ಅವರು. ಬ್ಯಾಕ್ ಟು ಬ್ಯಾಕ್ ಸೋಲು. ಆರ್ ಸಿ ಬಿ ಮೇಲೆ ಸೋತಿದ್ದು ಅದು ಅದಕ್ಕೆ ಉಪ್ಪಾಕಿ ಸವರ್ದಂಗೆ ಆಯಿತು K K R. K K R ಯಾಕೋ ಗೆಲ್ತಾರೆ ಅಂತಿತ್ತು. ಇವತ್ತು ಪಂಜಾಬ್ ಮತ್ತು ಸಿ ಎಸ್ ಕೆ ಇದೆ. ಪಂಜಾಬು ನನ್ನ ಸ್ಟ್ರಾಂಗ್ ಫೇವ್ರೇಟ್ಸು. ಇವತ್ತು ಪ್ರಿಯಾಂಶ್ ಆರ್ಯ ಕಡೆಯಿಂದ ಮತ್ತೆ ಒಳ್ಳೆ ಇನ್ನಿಂಗ್ಸ್ ಬರುತ್ತಾ ನೋಡಬೇಕು. ಬೌಲಿಂಗ್ ಏನೋ ಅದೇ ಥರ ಇದೆ, ಬ್ಯಾಟಿಂಗ್ ಸ್ವಲ್ಪ ಇಂಪ್ರೂವ್ಮೆಂಟ್ ಇದೆ ಸಿ ಎಸ್ ಕೆ. ನೋಡ್ಬೇಕು ಏನಾಗುತ್ತೆ ಅಂತ. ವಿಡಿಯೋ ಇಲ್ಲಿ ಮುಗೀತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.